ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಚುನಾವಣೆ ಬಿರುಸನ್ನ ಪಡೆದುಕೊಂಡಿದೆ. ಬೆಳಗ್ಗೆ ಏಳು ಗಂಟೆಯಿಂದಲೇ ಮತದಾರ ಪ್ರಭುಗಳು ಮತಗಟ್ಟೆಯತ್ತ ಧಾವಿಸಿ ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ pralhad joshi, pralhad joshi ಪತ್ನಿ ಜ್ಯೋತಿ ಅವರು ಕೂಡ ಬಹಳ ವಿಶ್ವಾಸದಲ್ಲಿದ್ದಾರೆ. ಐದನೇ ಬಾರಿ ಕೂಡ ತಮ್ಮ ಪತಿ ಗೆದ್ದು ಬರುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿರುವ ಹಿನ್ನೆಲೆಯಲ್ಲಿ ನಮ್ಮ ಪ್ರತಿನಿಧಿ ಕಲ್ಮೇಶ್ ಜೊತೆ ಮಾತನಾಡಿದ್ದಾರೆ. ಬನ್ನಿ ಹಾಗಾದ್ರೆ pralhad joshi ಪತ್ನಿ ಜ್ಯೋತಿ ಏನ್ ಹೇಳಿದ್ದಾರೆ ಕೇಳೋಣ.
ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ pralhad joshi ಅವರು ಐದನೇ ಬಾರಿಗೆ ತಮ್ಮ ಅದೃಷ್ಟವನ್ನು ಬಲಿಯಿಟ್ಟಿದ್ದಾರೆ. ಈಗಾಗಲೇ ಸಾಕಷ್ಟು ಅವರ ಕುಟುಂಬ ಸಮೇತ ಏನು ಭವಾನಿ ನಗರದ ಚಿನ್ಮಯ ಶಾಲೆಯ ಮತಗಟ್ಟೆ ನೂರ ಹನ್ನೊಂದರಲ್ಲಿ ಮತದಾನ ಮಾಡಿದೆ. ಈಗ pralhad joshi ಅವರ ಪತ್ನಿಯವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮೇಡಮ್, ಈಗಾಗಲೇ ಸಾಹೇಬರು ಐದನೇ ಬಾರಿಗೆ ಐದು ಚುನಾವಣೆ ಕಣಕ್ಕಿದ್ದಾರೆ, ಹೇಗೆ ಅನ್ನಿಸ್ತದೆ ನಿಮಗೆ?
ಹಾಂ, ಖುಷಿ ಆಗ್ತಾಯಿದೆ. ಇಷ್ಟು ಐದನೇ ಬಾರಿಗೂ ಜನರು ನಮ್ಮ ಮೇಲೆ ವಿಶ್ವಾಸ ಇಟ್ಟಾರಲ್ಲ, ಅದಕ್ಕೆ ಭಾಳ ಖುಷಿ. ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಉತ್ಸಾಹ ಬರ್ಲಿಕತ್ತದ ನಮ್ಮ ಮನೆಯವ್ರಿಗೆ. ಯಾಕಂದ್ರೆ ನಾವೆಲ್ಲ ಕಡೆ ಹೋದಲ್ಲಿ ಹೇಳೋದು ಅಭಿವೃದ್ಧಿ ನೋಡಿ ಮತ ಹಾಕ್ರಿ ಅಂತ. ಮೋದಿಯವರು ಅದನ್ನೇ ಕೇಳೋದು, ನನ್ನ ಕೆಲಸ ನೋಡಿ ಮತ ಹಾಕ್ರಿ ಅಂತ ನಾವು ಕೇಳೋದು ಅದನ್ನೇ. ಈಗ ಏಳು ಗಂಟೆಯಿಂದ ಇಷ್ಟು ಜನ ಹೊರಗೆ ಬಂದು ಹಾಕ್ಲಿಕತ್ತಾರಲ್ಲ, ನೋಡಿ ಖುಷಿ ಆಯಿತು. ಎಲ್ಲರೂ ಬರಬೇಕು, ಬಿಸಿಲಿದ್ರೂ ಬಂದು ಲಗು ಲಗು ಓಟ್ ಮಾಡಿರಿ. ಯಾಕಂದ್ರೆ ಒಳ್ಳೆ ಲೀಡರ್ನ ಆರಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಮೊನ್ನೆ ಬೆಂಗಳೂರಾಗ ಆದಂಗೆ ಆಗಬಾರ್ದು. ನಾರ್ತ್ ಕರ್ನಾಟಕದವ್ರು ನಾವು ಒಳ್ಳೆ ಮತದಾನ ಮಾಡಿ ಇಡೀ ದೇಶಕ್ಕೆ ತೋರಿಸ್ಬೇಕು ಅಂತ ನನ್ನ ಒಂದು ಇಚ್ಛೆ.
ಮೇಡಮ್, ಈ ಸಾರಿಯ ದಾಖಲೆ ಗೆದ್ದರೆ, ಜೋಶಿ ಅವರು ಗೆದ್ದರೆ ದಾಖಲೆ ಏನು ಅನಿಸ್ತದೆ ನಿಮಗೆ?
ದಾಖಲೆ ಅನ್ನೋಕ್ಕಿಂತ ಮೂರು ಲಕ್ಷ ಅಂತರದಿಂದ ಗೆಲ್ತಾರೆ ಅಂತ ನಮಗೆ ವಿಶ್ವಾಸ ಅದ. ಹೆಚ್ಚು ಗೆದ್ದೇ ಗೆಲ್ತಾರೆ. ದಾಖಲೆ ಅಂದ್ರೆ ಅದು ದಾಖಲೆನೇ ಅಲ್ಲ, ಮತ್ತು ಅದು ಇನ್ನೂ ಹೆಚ್ಚಿನ ಮತ ಅಂದರೆ ಅಂದರೆ ವರ್ಷ ವರ್ಷವೂ ಮತದಾನದ ಪ್ರಮಾಣ ಹೆಚ್ಚಾಗ್ಲಿಕ್ಕತ್ತದ ಅಂದ್ರೆ ಅದು ಒಂದು ದಾಖಲೆನೇ.
ಮೇಡಮ್, ಎಲ್ಲೋ ಒಂದು ಕಡೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು, ವೈಯಕ್ತಿಕವಾದ ಆರೋಪಗಳು ಈ ಸರಿ ಜಾಸ್ತಿ ಕೇಳಿ ಬಂದವು.
ಹಾಂ, ಏನ್ರಿ ಅದು ಎಲ್ಲ ಕ ಎಲ್ಲ ಎಲೆಕ್ಷನ್ ಒಳಗೆ ಇರೋದೇ ಇಲ್ಲ, ಎಲ್ಲಾರ್ದು ಎಲ್ಲಾರ ಎಲೆಕ್ಷನ್ ಒಳಗೆ ಎಲ್ಲಾರ್ದು ಇರೋದೇ. ಈ ಸರಿ ಸ್ವಲ್ಪ ಜಾಸ್ತಿನೇ ಆಯಿತು. ಇರಲಿ, ನಮ್ಮ ನಮ್ಮ ಜೊತೆ ದೇವರಿದ್ದಾನೆ, ನಾವು ದೇವ್ರ ಸರಿಯಾಗಿ ಕೆಲಸ ಮಾಡೀವಿ. ಜನರ ವಿಶ್ವಾಸದ ನಮ್ಮ ಮೇಲೆ, ಹಿಂಗಾಗಿ ನಾವು ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಯಾರು ಏನಂತಾರೆ ಅಲ್ಲಿ ನಮ್ಮ ಕೆಲಸ ನಾವು ಮಾಡೋದು.
ಮತದಾನ ಹೆಚ್ಚಾಗಬೇಕು, ಯಾಕಂದ್ರೆ ಬೆಂಗಳೂರು ಮೊದಲ ಹಂತದಲ್ಲಿ ಮತದಾನ ಭಾಳ ಕಡಿಮೆ ಆಗಿದೆ.
ಅದನ್ನೇ ಈಗ ನಾ ಹೇಳಿದ್ದು, ಬೆಂಗಳೂರೊಳಗೆ ಬೇಜಾರಾಯ್ತು ನಮಗೆ ನೋಡಿ. ಅದಕ್ಕೆ ಈಗ ಹಂಗೆ ಆಗಬಾರ್ದು. ಎಷ್ಟು ನೂರಕ್ಕೆ ನೂರು ಮತದಾನ ನಮ್ದಾದ್ರನ ನಮ್ಗೆ ಒಳ್ಳೆ ಲೀಡರ್ನ ಆರಿಸುವಂಥ ಶಕ್ತಿ ಇಡೀ ದೇಶದ ನಾವು ಮತದಾನ ಮಾಡೋದು ನಾ ಹಕ್ಕು ನಮ್ಮ ಕಡೆ ಅದ. ಎಲ್ಲರೂ ಬಂದು ಓಟ್ ಹಾಕ್ಬೇಕು ಅನ್ನೋದೊಂದೇ ನಮ್ಮ ಕಳಕಳಿ.
ಇದಿಷ್ಟು pralhad joshi ಅವರ ಧರ್ಮಪತ್ನಿಯವರ ಅಭಿಪ್ರಾಯ ಇದೆ. ಸಾಕಷ್ಟು ಹೆಚ್ಚು ಮತದಾನ ಆಗಬೇಕು ಮತ್ತು ನಮ್ಮ ಪತಿ ಈ ಸಲ ಗೆದ್ದರೆ ದಾಖಲೆ ನಿರ್ಮಾಣ ಮಾಡ್ತಾರೆ, ಜನರ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಎಂಬುದು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ Kalmesh Mandyal, Zee News Kannada, Hubballi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.